ನಮಸ್ತೆ, ಹೋಗು, ಬೇಗ ಕೆಲಸ ಮುಗಿಸ್ಕೊಬಾ. ಆ ಕಡೆಯಿಂದ ಗಟ್ಟಿಯಾಗಿ ಯಾರೋ ಹೇಳಿದಂತೆ ಅನ್ನಿಸ್ತು. ಇದಿಗೋ ಮುಗ್ದೇ ಹೋಯಿತು, ಕ್ಷಣಗಳಲ್ಲಿ ಮುಗಿಸ್ಕೊಂಡು ಬರ್ತೀನಿ ನೋಡಿ, ನೀವು ನನ್ನ ಪ್ರತಿಭೆಯನ್ನು ನೀವು ಮೆಚ್ಚದೆ ಇರೋದಕ್ಕಾಗಲ್ಲ ಅಂತ ಹಲ್ಲುಗಳನ್ನ ತೋರಿಸ್ತಾ ಆ ಆಕೃತಿ ಆಸ್ಪತ್ರೆಯೊಳಗೆ ನಡೆಯಿತು. ಆಲೋಚನೆಗಳಲ್ಲಿದ್ದ ಆಕೆಯನ್ನು ಸರಿಸುತ್ತಾ ಯಾರೋ ಬಾಗಿಲು ತೆರೆದಂತೆ ಅನ್ನಿಸ್ತು. ಆಲೋಚನೆಗಳಿಂದ ಹೊರಗೆ ಬಂದು ಅವಳು ಬಾಗಿಲಿನ ಕಡೆ ನೋಡಿದ್ಲು. ತನ್ನೆದುರಿಗೆ ಕಪ್ಪು ಕೋಟ್ ಹಾಕೊಂಡು ಒಬ್ಬ ನಿಂತಿದ್ದಾನೆ. ತನ್ನ ನೋಡಿ ಅಸಹ್ಯವಾಗಿ ನಗ್ತಿದ್ದಾನೆ. ಅವನ ಕಣ್ಣುಗಳಲ್ಲಿ ಕಾಮ, ತುಟಿಗಳ ಮೇಲಿನ ಅಸಹ್ಯತನ ನೋಡಿದ ಕೂಡಲೇ ಬಂದವನನ್ನು ಇನ್ನಷ್ಟು ಸೂಕ್ಷ್ಮವಾಗಿ ನೋಡಿದ್ಲವಳು. ಅವರ ಕುಟುಂಬದ ವಕೀಲ ತನ್ನ ತಂದೆ ಬದುಕಿದ್ದಾಗ ಮನೆ ಗೇಟ್ ದಾಟಿ ಒಳಗೆ ಬರಲು ಹಿಂಜರಿತಿದ್ದ. ಈಗ ತನ್ನೆದುರಿಗಿದ್ದಾನೆ. ಅದು ತನ್ನ ನೋಡಿ ಅಸಹ್ಯವಾಗಿ ನಗ್ತಾ ಅವನ್ನ ನೋಡಿ ಯಾಕೆ ಬಂದೆ ಅನ್ನುವಂತೆ ಪ್ರಶ್ನಾರ್ಥಕವಾಗಿ ಮುಖ ಮಾಡಿದ್ಲು. ಬಂದ ಅವನು ಅವಳ ಭಾವನೆಗಳನ್ನ ಲೆಕ್ಕಿಸದೆ ಅವಳ ಮುಂದಿದ್ದ ಕುರ್ಚಿಯನ್ನು ಎಳ್ಕೊಂಡು ಕೂತ. ಅವಳಿಗೆ ಅವನ ಮುಖ ನೋಡೋದಕ್ಕೆ ಬೇಸರ ಆಗಿತ್ತು. ಆದರೆ ಬಂದವನು ಮಾತ್ರ ನಿಧಾನವಾಗಿ ಅವಳನ್ನ ಕಣ್ಣುಗಳಿಂದಲೇ ಸ್ಕ್ಯಾನ್ ಮಾಡ್ತಾ ತಿಂತಿದ್ದ. ಅವಳು ಅವನ ಕಡೆ ನೋಡದೆ ಮುಖ ತಿರುಗಿಸ್ಕೊಂಡ್ಲು. ಅವನು ನಿಧಾನವಾಗಿ ಫೈಲ್ ತೆರೆದು ಅವಳು ಮುಂದೆ ಇಟ್ಟ. ಏನು ಅನ್ನುವಂತೆ ನೋಡಿದ್ಲು. ನಿನ್ನ ಆಸ್ತಿ ಸಂಬಂಧಿಸಿದ ಎಲ್ಲ ದಾಖಲೆಗಳು ಮತ್ತು ನಿನ್ನ ವಿಚ್ಛೇದನ ಎಲ್ಲದರ ಮೇಲೂ ಸಹಿ ಮಾಡು. ತನ್ನ ನೋಡಲು ಹೆದರ್ತಿದ್ದ ಅವನೀಗ ಏಕವಚನದಲ್ಲಿ ಮಾತಾಡ್ತಿದ್ದ. ಈಗ ಅವಳಿಗೆ ನೆನಪಾಯಿತು, ತನ್ನನ್ನು ಒದ್ದು ಹೊರಗಾಕಿದ್ದಾರೆ, ಆದರೆ ತನ್ನ ಸಹಿಯನ್ನು ಯಾರು ಮಾಡಿಸ್ಕೊಂಡಿಲ್ಲ ಅಂತ. ಅವನು ಅವಳ ಮುಂದೆ ಫೈಲ್ ಇಟ್ಟು ನಗ್ತಿದ್ದಾನೆ. ನಿರ್ಲಕ್ಷ್ಯದಿಂದ ಅವನ ಕಡೆ ನೋಡಿದ್ಲು. ಮಾಡ್ತಿದ್ರೆ ಏನಾಗತ್ತೆ ಅಂತ. ವಕೀಲ ಅಲ್ವಾ, ಎಷ್ಟೆಲ್ಲ ಪ್ರಕರಣಗಳನ್ನ ನೋಡಿರ್ತಾನೆ, ಅದಕ್ಕಾಗಿ ಇನ್ನು ಕೆಲವು ವಾದಿಸಿರ್ತಾನೆ. ಹಾಗಾಗಿ ನೋಟದಲ್ಲಿನ ಅರ್ಥವನ್ನು ಬೇಗನೆ ಅರ್ಥ ಮಾಡ್ಕೊಂಡ. ಅವಳನ್ನು ನೋಡ್ತಾ, ಒಂದು ವೇಳೆ ನೀನು ಇವುಗಳ ಮೇಲೆ ಸಹಿ ಮಾಡ್ತಿದ್ರೆ ಮಾಡ್ತಿದ್ರೆ ಏನಾಗುತ್ತೆ ಅನ್ನುವಂತೆ ಅವಳು ಕೋಪದಿಂದ ನೋಡ್ತಿದ್ಲು. ಅವನು ನಗ್ತಾ ಅವಳನ್ನ ನೋಡ್ತಾ, ಒಂದು ವೇಳೆ ಮಾಡ್ತಿದ್ರೆ ರಾತ್ರಿ ನೀನು ಯಾರ ಜೊತೆ ಮಲಗಿದೆಯೋ ಆ ಸಿಟಿಗಳು ನನ್ನ ಹತ್ರ ಇವೆ. ಒಬ್ಬನೇನ ಇಲ್ದಿದ್ರೆ ಅವನ ಜೊತೆ ಗ್ಯಾಂಗ್ ಕೂಡ ಇತ್ತ ಅನ್ನೋದು ನಿನ್ಗೆ ಗೊತ್ತಿಲ್ಲ ಅಲ್ವಾ? ಎಷ್ಟು ಜನ ಇದ್ದಾರೆ ಅಂತ ಸಿ ಡಿಯಲ್ಲಿ ನೋಡಿ ಸಂತೋಷ ಪಡು. ರೂಮ್ನಲ್ಲಿ ಸಿ ಸಿ ಕ್ಯಾಮ್ರಾ ಇಟ್ಟಿದ್ದೀವಿ, ಇಡೀ ನಾಟಕ ಎಲ್ಲ ರೆಕಾರ್ಡ್ ಆಗಿದೆ. ಆ ಮಾತು ಕೇಳಿದ ಕೂಡಲೇ ಅವಳು ಬೆನ್ನಡಕ್ತು. ಅವನನ್ನು ಸುಟ್ಟು ಬಿಡುವಂತೆ ನೋಡಿದ್ಲು. ಅವನಿನ್ನಷ್ಟು ಅಸಹ್ಯವಾಗಿ ನಗ್ತಾ, ಓ ನಾಟಕ ಮಾಡಬೇಡ, ನಿನ್ನ ಬಗ್ಗೆ ಗೊತ್ತಿಲ್ಲ ಅಂದ್ಕೊಂಡಿದ್ಯಾ? ಎಷ್ಟು ಜನರ ಹತ್ರ ಮಲಗಿದೆಯೋ, ನನ್ನ ಹತ್ರ ನಾಟಕ ಮಾಡಬೇಡ. ಅವನು ಹೇಳಿದ ಮಾತುಗಳಿಗೆ ಬಲವಂತವಾಗಿ ಕಣ್ಣು ಮುಚ್ಚಿಕೊಂಡ್ಲು ಕೇಳಲಾಗದಂತೆ. ಕಣ್ಣುಗಳಿಂದ ಬೇಡವೆಂದರೂ ನೀರು ಸುರಿತಿದೆ. ದೇಹಕ್ಕಾಗಿರೋ ಗಾಯಗಳಿಗಿಂತ ಈಗ ಮಾನಸಿಕವಾಗಿ ಆಗ್ತಿರೋ ಗಾಯಗಳೇ ಹೆಚ್ಚಾಗಿದ್ವು. ಅವು ಅತ್ತಿದ್ ಸಾಕು, ಮೊದಲು ಸಹಿ ಮಾಡ್ತೀಯಾ ಅಥವಾ ಇಲ್ವಾ? ಮರ್ಯಾದೆಯಿಂದ ಸಹಿ ಹಾಕಿದ್ರೆ ನಿನಗೆ ಒಳ್ಳೆಯದು, ಇಲ್ದಿದ್ರೆ ನಿನ್ನ ಜೀವನನ ರಸ್ತೆ ಮೇಲೆ ಇಡ್ತೀನಿ, ನಿನ್ನ ಬೀದಿಗೆ ತರ್ತೀನಿ, ನಿಮ್ಮಪ್ಪ ಅಮ್ಮನ ಗೌರವನ ಹಾಳು ಮಾಡ್ತೀನಿ, ಚೆನ್ನಾಗಿ ಯೋಚಿಸು. ಅದು ಅಲ್ಲದೆ ನಿಮ್ಮ ತಂದೆಯವ್ರಿಗಿರೋ ಗೌರವ ಮತ್ತು ಪ್ರತಿಷ್ಠೆ ಕಡಿಮೆ ಅಲ್ಲ ಅಂಥದ್ದು ಅವರ ಮಗಳು ಹೀಗೆ ಮಾಡಿದಾಳೆ ಅಂದರೆ ಇಲ್ಲಿ ತನಕ ನಿಮ್ಮ ತಂದೆಗಿದ್ದ ಗೌರವ ಸಂಪೂರ್ಣವಾಗಿ ತೆಗೆದುಕೊಂಡು ಹೋಗಿ ಸಮುದ್ರದಲ್ಲಿ ಸೇರಿಸಿದಂತಾಗತ್ತೆ. ದುಡ್ಡಿಗಾಗಿ ನೀಲಿ ಚಿತ್ರದಲ್ಲಿ ನಟಿಸ್ತಿದ್ದಾಳೆ, ಇದು ನೀನು ಮಾಡಿದ ನೀಲಿ ಚಿತ್ರ ಅಂತ ಎಲ್ಲರಿಂದ ಒಪ್ಪಿಸ್ತೀನಿ. ಅವಳ ಹೃದಯ ಉರಿತಿತ್ತು. ಚೂರಿಂದ ಹೃದಯವನ್ನು ಸೀಳಿದಂತನ್ನಿಸ್ತು. ಭಗವಂತ, ಈ ಕ್ಷಣವೇ ನನಗೆ ಸಾವು ಯಾಕೆ ಕೊಡಲಿಲ್ಲ ಅಂತ ಬೇಡ್ಕೊಂಡ್ಲು. ನಾನು ಹುಟ್ಟಿದ ಕೂಡಲೇ ನನ್ನ ಯಾಕೆ ಸಾಯಿಸಲಿಲ್ಲ, ಅಥವಾ ನನ್ನ ಅಮ್ಮನ ಜೊತೆ ನನ್ನ ಯಾಕೆ ಕರ್ಕೊಂಡು ಹೋಗಲಿಲ್ಲ? ಎಂಥ ಪಾಪ ಮಾಡದೆ ನಾನು ಇಷ್ಟು ಭೀಕರವಾದ ಶಿಕ್ಷೆ ಕೊಟ್ಟೆ? ಕನಿಷ್ಠ ನನ್ನ ತಂದೆಯವ್ರ ಜೊತೆ ಯಾರು ನನ್ನನ್ನು ಯಾಕೆ ಕರ್ಕೊಂಡು ಹೋಗಲಿಲ್ಲ? ಈಗಾಗಲೇ ನನ್ನ ಹೃದಯ ನಿಲ್ಲುವಂತೆ ಮಾಡಬಾರ್ದಾ? ಅವಳ ಕಣ್ಣೀರು ಕೆನ್ನೆಗಳನ್ನ ದಾಟ್ತಿದೆ. ಇನ್ನೊಂದು ಕ್ಷಣ ಯೋಚಿಸದೆ ಅವನಿನ್ನೇನು ಮಾತನಾಡಲು ಹೋಗುವಷ್ಟರಲ್ಲೇ ಅವನ ಹತ್ತಿರ ಇದ್ದ ಫೈಲ್ ತೆಗೆದುಕೊಂಡು ಅವನು ಸಹಿ ಮಾಡಲು ಹೇಳಿದ ಜಾಗದಲ್ಲೆಲ್ಲ ಸಹಿ ಮಾಡಿದ್ಲು. ಎಲ್ಲ ಸಹಿಗಳು ಆದಮೇಲೆ ಅವನು ಅವುಗಳನ್ನ ತೆಗೆದುಕೊಂಡು ಪರಿಶೀಲಿಸಿ ಮತ್ತೆ ಅಚ್ಚುಕಟ್ಟಾಗಿ ಫೈಲ್ನಲ್ಲಿ ಇಟ್ಕೊಂಡ. ಅವಳನ್ನು ನೋಡ್ತಾ ಗುಟುಕು ನುಂಗ್ತಿದ್ದಾನೆ. ಸಹಿ ಮಾಡೋದು ಮುಗಿದ ಕೂಡಲೇ ಅವಳ ಮುಖ ತಿರುಗಿಸ್ಕೊಂಡ್ಳು. ಅವನನ್ನು ನೋಡಲು ಅಸಹ್ಯ ಅನ್ನುವಂತೆ. ಅವನು ಎದ್ದು ನಿಂತು ಅವಳ ಕಡೆ ಒರಗುತ್ತಾ, ನಿನ್ನೆ ರಾತ್ರಿ ಎಷ್ಟು ಜನರಿಗೆ ಅವಕಾಶ ಕೊಟ್ಟಿಯಂತೆ ನಿನ್ನ ಸುಖಪಡಿಸ್ತೀನಿ, ನನಗೊಂದು ಅವಕಾಶ ಕೊಡಬಾರ್ದಾ? ಹೇಗಾದರೂ ಅಷ್ಟು ಜನರ ಕೈಗಳಲ್ಲಿ ಜಜ್ಜಿ ಹೋಗಿದೀಯಾ? ನನಗೊಬ್ಬನಿಗೆ ಏನಾಗುತ್ತೆ ಹೇಳು? ಇನ್ನೊಂದು ಅರ್ಧ ಗಂಟೆ ಹೆಚ್ಚು ಸುಖ ಕೊಡ್ತೀನಿ. ಅದು ಅಲ್ಲದೆ ಇಂಥ ವಿಷಯಗಳ ನಾನು ತುಂಬ ಸ್ಟ್ರಾಂಗ್. ಒಂದು ಅವಕಾಶ ಕೊಟ್ಟು ನೋಡು, ನೀನು ಮತ್ತೆ ಮತ್ತೆ ಬೇಕು ಅಂತ ಕೇಳ್ತೀಯಾ. ಅವಳು ಅವನ ಕಡೆ ಬೆಂಕಿಯನ್ನು ಕಾರುವಂತೆ ನೋಡ್ತಿದ್ದಾಳೆ. ಅವಳ ನೋಟದಲ್ಲಿನ ಅಸಹ್ಯವನ್ನು ಸ್ವಲ್ಪವೂ ಲೆಕ್ಕಿಸದೆ, ಒಂದು ಅವಕಾಶ ಕೊಡು, ತಿನ್ನಲು ಬಟ್ಟೆ ಕೊರತೆ ಆಗಲ್ಲ, ನನ್ನ ಎರಡನೇ ಸೆಟಪ್ಪಾಗಿ ನಿನ್ನ ಇಟ್ಕೊಳ್ತೀನಿ ಅಂತ ದೇಹದ ಮೇಲಿನ ಕೋಟ್ ತೆಗೆದು ಅವಳ ಮೇಲೆ ಬರಲು ಹೋದ. ಅವಳು ತಕ್ಷಣವೇ ಎಚ್ಚರಗೊಂಡು ಪಕ್ಕದಲ್ಲಿದ್ದ ಚಾಕುವನ್ನು ತೆಗೆದುಕೊಂಡ್ಳು. ಹಣ್ಣು ಕತ್ತರಿಸುವ ಚಾಕು. ಅವನು ನಗುತ್ತಾ, ಈ ಚಿಕ್ಕ ಚಾಕು ನನ್ನ ನಿಲ್ಲಿಸುತ್ತಾ ಅಂತ ಹೇಳಿ ಇನ್ನಷ್ಟು ಹತ್ರ ಬಂದ. ಅವನು ಅವಳೆರಡು ಕೈಗಳನ್ನ ಹಿಡಿದು ಅವಳ ಮೇಲೆ ಒರಗ್ದ. ಅವನ ಪಶುಬಲದ ಮುಂದೆ ಅವಳ ಬಲ ಸಾಲ್ತಿಲ್ಲ. ಅದರಲ್ಲಿಯೂ ದೈಹಿಕವಾಗಿ ತುಂಬ ದುರ್ಬಲ ಆಗಿ ಇದ್ದಿದ್ದರಿಂದ ನಾಲ್ಕು ದಿನಗಳ ನಂತರ ಈಗಲೇ ಪ್ರಜ್ಞೆ ಬಂದಿರೋದ್ರಿಂದ ಅವನನ್ನು ತಡೆಯಲು ಅವಳಿಗೆ ಶಕ್ತಿ ಇಲ್ಲವೇ ಇಲ್ಲ. ಅವನು ಅವಳನ್ನ ಮುತ್ತು ಕೊಡಲು ಇನ್ನಷ್ಟು ಮುಂದೆ ಹೋದ. ಅಷ್ಟರಲ್ಲಿ ಬಾಗಿಲು ದಢಾರಂತ ತೆರೆದಂತ ಅನ್ನಿಸ್ತು. ಆ ಶಬ್ದಕ್ಕೆ ತಿರುಗಿ ನೋಡ್ದ ಅವನು ಅಲ್ಲಿ ಉಗ್ರ ರೂಪದಲ್ಲಿ ತನ್ನನ್ನು ಹೊಡೆಯಲು ಕುರ್ಚಿಯನ್ನು ಎತ್ತಿ ನಿಂತಿದ್ದ ಇನ್ನೊಬ್ಬ ಹುಡುಗಿಯನ್ನು ನೋಡಿದ ಕೂಡಲೇ ಗಾಬರಿಪಟ್ಟ. ವೈದ್ಯರ ಜೊತೆ ಮಾತಾಡಿ ಬಿಲ್ ಕಟ್ಟಿ ಅವಳಿಗೆ ಬೇಕಾದ ಔಷಧಿಗಳನ್ನೆಲ್ಲ ತೆಗೆದುಕೊಂಡು ಕೋಣೆಗೆ ಬಂದ ಸತ್ಯಾಗೆ ಯಾರೋ ಪಶು ತನ್ನ ಗೆಳತಿ ಮೇಲೆ ಬಿದ್ದಿರೋದು ನೋಡಿ ಕೋಪ ತಡೆಯಲಾರದೆ ಔಷಧಿಗಳನ್ನ ಪಕ್ಕಕ್ಕಿಟ್ಟು ಪಕ್ಕದಲ್ಲಿದ್ದ ಕುರ್ಚಿಯನ್ನು ಎತ್ತಿದ್ಲು ಅವನನ್ನು ಹೊಡೆಯಲು. ಅವನ ತಕ್ಷಣವೇ ಎದ್ದು ಪಕ್ಕದಲ್ಲಿದ್ದ ಫೈಲ್ ತೆಗೆದುಕೊಂಡು ಅವಳನ್ನ ತಳ್ಕೊಂಡು ಕೋಣೆಯಿಂದ ಓಡ್ ಹೋದ. ಅವನು ತಳ್ಳಿದ ರಭಸಕ್ಕೆ ಕೆಳಗೆ ಬಿದ್ದ ಸತ್ಯ ಮರುಕ್ಷಣವೇ ಎದ್ದು ತನ್ನ ಗೆಳತಿಯನ್ನು ನೋಡಿದ್ಲು. ಅವಳ ಪರಿಸ್ಥಿತಿ ನೋಡಿ ಹೃದಯ ತುಂಡಾಗಿ ಹೋಯಿತು. ತಂದೆ ಕೈಗಳಲ್ಲಿ ಅಪರೂಪವಾಗಿ ಬೆಳೆದ ರಾಜಕುಮಾರಿ ಅಂತವಳನ್ನ ಈ ನೀಚರು ಎಂಥ ಸ್ಥಿತಿ ಇಳಿಸಿದ್ದಾರೆ. ಅವಳ ಹತ್ತಿರ ಬಂದ್ಲು ಅಳ್ತಾ. ತನ್ನನ್ನು ತಾನು ಕಾಪಾಡಿಕೊಳ್ಳಲು ಕೈಯಲ್ಲಿ ಹಿಡಿದಿದ್ದ ಚಾಕುವನ್ನು ತಿರುಗಿಸಿದಾಗ ಅವಳಿಗೆ ತಾನೇ ಗಾಯ ಮಾಡಿಕೊಂಡ್ಲು ಸ್ವಲ್ಪ. ಅಳುತ್ತಾ ಅವಳಿಗೆ ಇನ್ನಷ್ಟು ಹತ್ರ ಹೋಗಿ, ದಯವಿಟ್ಟು ಕ್ಷಮಿಸು, ಔಷಧಿಗಳನ್ನ ತೆಗೆದುಕೊಳ್ಳೋ ಅಷ್ಟರಲ್ಲಿ ತಡ ಆಯಿತು. ನಾನು ಬರೋ ಅಷ್ಟರಲ್ಲಿ ಆ ರಾಕ್ಷಸರು ಇರ್ತಾರೆ ಅಂತ ಊಹಿಸಿರಲಿಲ್ಲ, ಹಾಗಾಗಿ ತಡ ಮಾಡದೆ ಕ್ಷಮಿಸು ಅಂತ ಹೇಳ್ತಾ ಅವಳ ಬಟ್ಟೆಗಳನ್ನ ಸರಿ ಮಾಡಿದ್ಲು. ಅವಳ ನೆತ್ತಿ ಎಚ್ಚರಿಕೆಯಿಂದ ಕೂರಿಸಿ ಕಣ್ಣೀರು ಒರೆಸಿದ್ಲು. ರಕ್ತ ಬರ್ತಿದ್ದ ಜಾಗಕ್ಕೆ ಎಚ್ಚರಿಕೆಯಿಂದ ಬ್ಯಾಂಡೇಜ್ ಹಾಕಿದ್ಲು. ಮನುಗಳು ಶಕ್ತಿ ಕೂಡ ಇರಲಿಲ್ಲ. ಮನಸ್ಸಷ್ಟು ಜಡವಾಗೋಗಿತ್ತು. ಮೌನವಾಗಿ ಅವಳ ಅಪ್ಪುಗೆಯಲ್ಲಿತ್ತು. ಮೆದುಳಿನಲ್ಲಿ ಸಾವಿರಾರು ಆಲೋಚನೆಗಳು. ಸತ್ಯ ಅವಳನ್ನ ಸ್ವಲ್ಪವೂ ತೊಂದರೆ ಮಾಡದೆ ತನ್ನ ತಮ್ಮನಿಗೆ ಫೋನ್ ಮಾಡ ಆಸ್ಪತ್ರೆ ವಿಳಾಸ ಹೇಳಿ ಬರೋದಕ್ಕೆ ಹೇಳಿದ್ಲು. ಹಾಗೆ ಬರುವಾಗ ಮೂರು ಬುರ್ಕಾಗಳನ್ನ ತೆಗೆದುಕೊಂಡು ಬರೋದಕ್ಕೆ ಹೇಳಿದ್ಲು. ಅವಳು ಫೋನ್ ಮಾಡಿ ಹಾಗೆ ಹೇಳಿದ ಕೂಡಲೇ ಅವಳ ತಮ್ಮನಿಗೆ ಅರ್ಥ ಆಗಲಿಲ್ಲ. ಮೂರು ಯಾಕಕ್ಕ, ಅದಷ್ಟೊಂದು ಬೇಗ ತಕ್ಷಣವೇ ಹೇಳಿದ್ಲು. ಮಾಡು, ಅದು ಬೇಗ ಬಾ, ಅರ್ಧ ಗಂಟೆಗಿಂತ ಹೆಚ್ಚು ಸಮಯ ತಗೊಳ್ಬೇಡ. ಸರಿ ಅಂತ ಅವಳ ತಮ್ಮ ಶಕ್ತಿ ಹೇಳಿದ ಸಮಯಕ್ಕೆ ಸರಿಯಾಗಿ ಮೂರು ಬುರ್ಕಾಗಳನ್ನ ತೆಗೆದುಕೊಂಡು ಬಂದ. ಸತ್ಯ ಒಂದು ಹಾಕಿ ಇನ್ನೊಂದು ತಾನು ಹಾಕೊಂಡ್ಲು. ಮೂರನೇದು ಯಾಕೆ ಕೇಳಿದ ಅನುಮಾನದಿಂದ ಅವಳ ತಮ್ಮ, ನೀನು ಹಾಕೋ ಅವಳು ಹೇಳಿದ್ಲು. ನಾನಾ ಶಾಕ್ ಆಗೋದ, ನಾನು ಯಾಕಕ್ಕ ಅಂತ ಕೇಳಿದ ಗೊಂದಲದಿಂದ. ಅವನನ್ನು ಆಸ್ಪತ್ರೆಗೆ ಯಾಕೆ ಕರೆದ್ರು ಅಂತ ತನ್ನ ಅಕ್ಕ ಯಾಕೆ ಆಸ್ಪತ್ರೆಯಲ್ಲಿ ಇದ್ದಾಳೆ ಅಂತ ಆತಂಕವಾಯಿತು. ಮುಂದೆ ಇದ್ದವಳು ಯಾರು ಅಂತ ಅವನಿಗೆ ಅರ್ಥ ಆಗಲಿಲ್ಲ. ಆದರೆ ಎಲ್ಲೋ ನೋಡಿದಂತೆ ಅನ್ನಿಸ್ತಾ ಇದೆ. ತುಂಬ ಪರಿಚಯವಿರುವ ಮುಖದಂತೆ ಶಕ್ತಿ ಆ ಪರಿಸ್ಥಿತಿಯಲ್ಲಿ ಇದ್ದ ಮನುವನ್ನು ಗುರುತಿಸಲು ಸಾಧ್ಯವಾಗಲಿಲ್ಲ. ಬಹಳ ಹೊತ್ತಿನ ನಂತರ ಅವಳನ್ನ ಗುರುತಿಸ್ದ. ಮನು ಅಕ್ಕ ಅಂದ. ಹೃದಯ ತುಂಬ ದುಃಖದಿಂದ ಶಾಕ್ ಆಗಿ ಹೋಗ್ತಾ. ಶ್, ಗಟ್ಟಿಯಾಗಿ ಮಾತಾಡಬೇಡ, ಏನಾಯಿತು, ನಾನು ಹೇಳಿದಂತೆ ಮಾಡು. ಅವನು ತನ್ನ ಅಕ್ಕ ಹೇಳಿದಂತೆ ಬುರ್ಕ ಹಾಕೊಂಡ. ಮೂವರು ಕೋಣೆಯನ್ನು ದಾಟಿ ಹೊರಗೆ ಬಂದರು. ಆದರೆ ಅವರು ಕಾರಿಡಾರ್ ಕಡೆಗೆ ಹೋಗ್ತಿದ್ದಾಗ ಅಲ್ಲಿ ಯಾರೋ ಅವರನ್ನ ತಡೆದ್ರು. ತಡೆದವ್ರ ಮುಖಕ್ಕೆ ಮಾಸ್ಕ್ ಇದ್ದಿದ್ದರಿಂದ ಸತ್ಯಕ್ಕೆ ಸರಿಯಾಗಿ ಕಾಣಿಸ್ಲಿಲ್ಲ. ಆದರೆ ಅವನು ಮಾತ್ರ ಮೂವರನ್ನ ನೋಡ್ತಾ, ಈ ಮುಖ್ಯ ಗೇಟ್ನಿಂದ ಬೇಡ, ಹಿಂದ್ಗಡೆ ಇನ್ನೊಂದು ಚಿಕ್ಕ ಗೇಟ್ ಇದೆ, ಅಲ್ಲಿಂದ ಹೋಗಿ ನಿಮಗೆ ಸುರಕ್ಷತೆ ಅಂತ ಹೇಳ್ದ. ಸತ್ಯ ಅವನ ಕಡೆ ಆಶ್ಚರ್ಯದಿಂದ ನೋಡಿದ್ಲು. ಬುರ್ಕಾದಿಂದ ಕಾಣಿಸ್ತಿದ್ದ ಅವಳ ಕಣ್ಣುಗಳಲ್ಲಿ ನೋಡುತ್ತಾ, ನೀವು ಆಗ ಒಂದು ರಿಪೋರ್ಟ್ ಮರೆತು ಬಿಟ್ಟಿದ್ದೀರಿ, ನಾನು ಹೀಗೆ ಹೋಗ್ತಿದ್ದೆ ಅಲ್ವಾ ಅಂತ ನೀನು ಹಿಂದೆ ಬಂದೆ ರಿಪೋರ್ಟ್ ತೆಗೆದುಕೊಂಡು ಕೊಡಲು. ಇಷ್ಟರಲ್ಲಿ ಕೋಣೆಯೊಳಗೆ ಯಾರೋ ಇರೋದು, ನೀವು ಕೋಪದಿಂದ ಕುರ್ಚಿ ಎತ್ತಿರೋದು ನೋಡಿದೆ. ನಾನು ಬರೋಷ್ಟರಲ್ಲಿ ಆ ರಾಕ್ಷಸ ನಿಮ್ಮನ್ನು ತಳ್ಕೊಂಡು ಹೋಗ್ಬಿಟ್ಟ. ಹಿಂದೆ ಕೊಡಿದ್ರು ಸಿಗಲಿಲ್ಲ, ವೇಗವಾಗಿ ಕಾರ್ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬಿಟ್ಟ. ಮತ್ತು ನಿಮ್ಮ ಕೋಣೆಗೆ ಬಂದೆ, ಸರಿಯಲ್ಲ ಅಂತ ಗೊತ್ತಿದ್ರು ನಿಮ್ಮ ಮಾತುಗಳನ್ನ ಕೇಳಿದೆ. ನೀವು ಯಾವ ಅಪಾಯದಲ್ಲಿದ್ದೀರೋ ಗೊತ್ತಿಲ್ಲ, ಅದಕ್ಕೆ ಆ ಕಡೆಯಿಂದ ಹೋಗಂದೆ. ದಾರಿಯನ್ನು ತೋರಿಸ್ತಿದ್ದಾನೆ. ಸತ್ಯ ವೈದ್ಯರಿಗೆ ಕೃತಜ್ಞತೆಗಳನ್ನ ಹೇಳಿ ಅವನು ತೋರಿಸಿದ ದಾರಿಯಲ್ಲಿ ಮೂವರು ಹೋಗ್ಬಿಟ್ರು. ಅವರು ಮೂವರು ಸಂಪೂರ್ಣವಾಗಿ ಹೋಗೋ ತನಕ ನೋಡಿ ಅವನು ಹೊರಗೆ ಹೋದ. ಅವನು ಆ ಆಸ್ಪತ್ರೆಯಲ್ಲಿ ಹೊಸದಾಗಿ ಸೇರಿದ ವೈದ್ಯ. ವಿದೇಶದಿಂದ ಬಂದು ವಾರ ಮಾತ್ರ ಆಗಿದೆ. ನಗರದಲ್ಲಿ ತುಂಬ ಹೆಸರುವಾಸಿಯಾದ ದೊಡ್ಡ ಆಸ್ಪತ್ರೆ. ತನ್ನ ಸ್ನೇಹಿತನ ಒತ್ತೆ ಆದಮೇಲೆ ಕೆಲವು ದಿನಗಳಲ್ಲಿ ಕೆಲಸ ಮಾಡೋದಕ್ಕೆ ಬಂದಿದ್ದಾನೆ, ಕೆಲವು ವಿಶೇಷ ಪ್ರಕರಣಗಳನ್ನ ನಿರ್ವಹಿಸಲು. Thank you. ಕತೆ ಮುಂದುವರಿಯುತ್ತೆ.